ಅಯ್ಯಯ್ಯೋ ಯವ್ವ, ನಮ್ಮತ್ತಿ ಹೊರಗೆ ಕುಂತು ಬಿಟ್ಟಾಳಲ್ವೇ ಗರಡಗಂಬ ಕುಂತಂಗ, ಏನು ಮಾಡೋದ್ಬೇ?
ಹೌದಲ್ಲ ಮಗಳ, ಅಲ್ಲೋಡಲ್ಲಿ ಸಿಟ್ಟೆಲ್ಲನ ಕುಂತಾಳ. ಅದ್ರಾಗ ಎರಡು ದಿನ ನೀನು ಎಲ್ಲ ಆಕಿಗೆ ಕೆಲಸ ಒಬ್ಬಾಕಿಗೆ ಆಗ್ಯಾವು, ಹಿಂಗೋ ಹಿಂಗೆ ಬರ್ತೀವಂತಂದು ಕರ್ಕೊಂಡು ಹೋಗೀನಿ. ನನಗೂ ನೀ ಏನಂತಾಳೆ ನನವ ಹಠ ಹಠ ಅಂತಂದು. ಇದು ಏನು ಬಂಡ ಯವ್ವ, ಏನು ಮಾಡ್ಬೇಕ ಮಗಳ?
ನಡಿ, ದೇವ್ರ ಮೇಲೆ ಭಾರ ಹಾಕಿ ಹೋಗೋಣ, ಏನ್ ಮಾಡ್ಬೇಕು?
ಹ್ಞೂ ಈ ಬಂದೇನ ಮುಗಿತನ? ಗಣ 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 ಹರಿಗ್ಯಾಡಿ ಬಂದೇನ? ಆ ಬಂದೇನ ಈಗ ಬಂದೇನ? ಹೋಗು ಹಂಗ ನಿಮ್ಮ ಅವನ ಜೊತೆಗೆ ಈಗ ಹೋಗ್ಬಿಡು, ಬರ್ಬಾಡ ನೀ ನಮ್ಮ ಮನ್ಯಾಗ. ನೀನು ಯಾವನ್ ಹೇಳಿಗೆ ಯಾವಂಗ ಹೇಳಿ ಕೇಳಿ ಹೋಗಿದ್ಲೆ ನೀನು? ಆ ಏಯ್ ನಿನಗೂ ತಗದಿಲ್ಲ ತಲ್ಯಾಂಗ ಕೂದಲು ಬೆಳಗಾಗ್ಯಾವು. ಹೆಂಗ್ ಮಗಳು ಬಾಳೆ ಮಾಡಿಸ್ಬೇಕು, ಗಂಡ ಮನೆಗಿರೋ ಮಗಳನ್ನ ಬಾಳೆ ಹೆಂಗ್ ಮಾಡಿಸ್ಬೇಕು ನಂಗೆ ಗೊತ್ತೈತೆ ಇಲ್ಲ ನಿನಗೆ? ಆ ಬಾಳೆ ಮಾಡೋ ಮಗಳನ್ನ ಬಿಡಿಸಿ ಹಿಂಗ್ ಕರ್ಕೊಂಡು ಹೋಗಿಯಲ್ಲ, ನಾಚಿಕೆ ಆಗಲ್ಲ ನಿನಗ?
ಅತ್ತಿ ಹಂಗ ಅನ್ಬ್ಯಾಡ್ರಿ ಅತ್ತಿಯರ, ಅದು ನಮ್ಮ ತಂಗಿ ಒಂದಿಟ್ಟು.
ಏನ್ ಸತ್ಲ ನಿಮ್ ತಂಗಿ ಬಾಯಾಗ ಮಣ್ಣಾಕ್ ಬಂದ್ರೇನ ಏನ? ನಿನಗೇಟ್ರ ಹೇಳಾರ ಕೇಳಾರ ಅದಾರ್ಲೇ, ಖಬರ್ ಐತೆ ಇಲ್ಲ ನಿನಗ? ಆ ಯವ್ವ ಹಂಗನ ಬೇಡವ, ಬೇಡ. ಈಗ ನನ್ನ ಮಗಳ ಬಾಳೆ ಸುದ್ದಾಗೈತಿ, ಹಿಂಗನ್ನ ಬೇಡ. ಹೊಸ ಮದುಮಕ್ಕಳವರು ಹಂಗಂದ್ರೆ ಹೆಂಗ? ಮದುಮಕ್ಳು ಇನ್ನ ಇನ್ನ ಯಾವಾಗ ಇಟ್ಕೊಂಡಿ ಮದ್ವಿನ? ಆ ಈಗ ನೀನು ಹೋಗುಮ್ದಾಗ ಏನಂದೋದಿ? ಆ ನಾವು ಮದ್ವಿ ಮಾಡೋದಿಲ್ಲ, ಇನ್ನ ಮುಗೀತು ಸಂಬಂಧ ಕಳ್ಕೊಳಕ್ ಹೊಂಟಿವಿ ಅಂತ ಹೇಳಿ ಹೋದಿಲ್ಲ? ಮತ್ತೇನ್ಲಿ ಇದು ಹೊಸದು? ಅದನ್ನ ಕಳ್ಕೊಂಬರಕ್ಕೆ ಇಷ್ಟು ದಿನ ಬೇಕ ನಿನಗೆ ಹರ್ಕೊಂಬರಕ ಮುರ್ಕೊಂಡು ಸಂಬಂಧನ? ಏನ್ ಅವ್ರ ಮನೆಗೆ ಎರಡು ದಿನ ಇಲ್ಲಿ ಇತ್ಲ ಕೈ ಮರಿ ಕಾಲ್ ಮರಿ ಅಂತ ಕುಂತಿದ್ರ ಏನ ಹೆಂಗ? ನನಗಿಲ್ಲಿ ನೀವೇನು ಹೇಳೋದ್ರಿ, ನಮಗೂ ಅವ್ರಿಗೂ ಸಂಬಂಧ ಆಗ್ವಲ್ದು, ನನ್ನ ಮಗಳಿಗೆ ತೊಂದರೆ ಆಕತತಿ, ಅದಕ್ಕೆ ನನಗೊಬ್ಬಾಕಿಗೆ ಮಾತಾಡೋದಾಗೋದಿಲ್ಲ, ನಿಮ್ಮ ಮಗಳನ್ನೂ ಕರ್ಕೊಂಡು ಹೊಕ್ಕೀನಿ ಅಂತ ಅಂದ್ರಿ. ನಾನು ಚಲೋ ಆತು ಬಿಡು ಅಂತ ದೊಡ್ಡ ಸಂಬಂಧ ಇಂಥ ಬಿಕ್ನಾಶಿಗಳಿಗಲ್ಲ ಚಲೋನ ಆತು ಅಂತ ನಾನು ಖುಷಿಯಿಂದ ನಿನ್ನ ಮಗಳು ಕಳಿಸಿದೆ. ನೋಡ ಗಿರ್ಜವ್ವ ಹ್ಯಾಗಂತಾಳ ನೋಡ ನಿಮ್ಮ ಅತ್ತಿ. ಆ ಆ ಸಂಬಂಧನ ನಾವು ಮುರ್ಕೊಂಡ್ ಬಂದಿದ್ರ ನಿಮ್ಮ ಅತ್ತಿ ಗನ ಖುಷಿ ಕಿತ್ ಕಾಣ್ತೈತಿ, ಅದಕ್ಕೆ ಹಂಗಂತಾಳ ನೋಡು ಹ್ಯಾಗೈತ್ ಕಾಲ.
ಅದು ಹಂಗಂದಿದ್ದೇನ ಕರೆ ಐತ್ರಿ ಅತ್ತಿಯರ, ಆದ್ರೆ ಏನ್ ಮಾಡ್ಬೇಕ್ರಿ? ಅಲ್ಲಿ ಹೋದ್ಮ್ಯಾಗ ನಮ್ಮ ತಂಗಿ ನಾ ಬೇರೆ ಯಾರನ್ನೂ ಮದುವೆ ಆಗೋದಿಲ್ಲ, ಮದುವೆ ಆದ್ರ ಇರ್ಪಾಕ್ಷಣ್ಣನ ಅಂತ ನಿಂತಲ್ರಿ. ಅದಕ್ಕ ನಿಂತ ಕಾಲ ಮೇಲೆ ನಾವು ಮದುವೆ ಮಾಡೇ ಬಂದೀವ್ರಿ.
ಏನ ನಿಂತ ಕಾಲ್ಮೇಲೆ ಮದ್ವೆ ಮಾಡಿ ಬಂದೆ? ಏನ್ ಬೊಗಳಕತ್ತಿಲ್ಲ ನೀನು?
ಎದಕ್ಕ ಎದಕ್ ನಿಮಗೆ ಎದಕ್ಕೆ ಸಿಟ್ಟು ಬರಕತ್ತೈತಿ? ನಾವು ಮದುವೆ ನಾವು ನನ್ನ ತಂಗಿ ಮದುವೆ ಮಾಡಿವಿ ಅಂದ್ರೆ ನಿಮಗೆ ಎದಕ್ಕೆ ಸಿಟ್ಟು ಬರುತ್ತಾ? ಆ ಅದಕ್ಕ ನೋಡ್ರಿ, ನಿಮ್ಗೆಲ್ಲರಿಗೂ ಹಿಂಗ್ ಉರಿತಿತ್ತಲ್ಲ, ಇದ ಕಾಣಕ್ಕನ ಇನ್ನೊಂಚೂರು ಊರ್ಕೊಳ್ಳ ಅಂತಾನ ಮಾಡಿ ಬನ್ನಿ ನೋಡ್ರಿ ಮದ್ವಿನ. ಏನ್ ಮಾಡ್ರಿ ಈಗ ನೀವು?
ಯವ್ವ ಸುಮ್ನಿರ ಗಿರ್ಜವ್ವ, ಯಾಕೆ ನಿಮ್ಮ ಅತ್ತಿಗೆ ಅದು ವಾದಿಸ್ತಿದೆ? ಸುಮ್ನಿರು, ನಾನು ಮಾತಾಡ್ತೀನಿ ಒಂದಿಟ್ಟು ಸುಮ್ನಿರವ. ಅಲ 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 ಭಾರಿ ಉದ್ದ ಆತು ಬಿಡಲೇ ನಿಂದ. ಆಲೆ ಕೊಡ್ಬೇನ್ರಿ. ಆ ಏಟು ಉದ್ದ ಬಿಡ್ತಿಲ್ಲ ನೀನು ಕೆಂಪಿ? ಆ ಭಾಳ ಉದ್ದಾತ್ ನಿನ್ನ ಆಲಿಗೆ. ಎರಡಿಲ್ಲಿ ಆ ಮೂಗ ಆ ಸೂರ್ಪನಕ್ಕಿದು ಕೊಯ್ದಿದ್ನಲ್ಲ ಲಕ್ಷ್ಮಣ, ಹಂಗ ನೀನು ಮೂಗ ಕೊಯ್ದ ಕೈಯ ಕೊಟ್ಟೇನ. ಯಾಕ್ಲೆ ಸೂರ್ಪನಕ್ಕಿ ಅಂತಕ್ಯ ಜಾಸ್ತಿ ಆತಲ್ಲ ನಿಂದ. ಹೋಗ್ ಅಲ್ಲೇ ನಿಮ್ಮ ತಂಗಿ ಬಾಳೆನ ಸುದ್ದಿ ಮಾಡ್ಕೊಂತ ಹೋಗ್ಬಿಡು. ನಮ್ಮ ಮನೆಗೆ ಯಾಕೆ ಬರ್ತೀವಿ ಮತ್ತೆ? ಇಲ್ಲೇನಿದ್ಲೆ ಹರ್ಕತ್ ಬರಕ ಹೋಗ್. ಅಕ್ಕರ ಹಂಗನ್ಬಾಡ್ರಿ, ಅದಂತ್ರು ಮಳ್ಳು ಬುದ್ಧಿಗೇಡಿ, ನೀವು ತಿಳಿದಾರದಿರಿ, ದೊಡ್ಡ ಮನೆಯಾರದಿರಿ, ಹಂಗನ್ಬಾಡ್ರಿ.
ಎಲ್ಲ ಅಂಗಳಕ್ಕ ಕುತ್ಕೊಂಡು ಮಾತಾಡ್ಬೇಕನಿ ಅತ್ತಿ? ಹಾ, ನಡಿ ಒಳಗ್ ಹೋಗೋಣ.
ಒಳ ಬರ್ಬಾರಲ್ಲ ನೀನ, ನಿಮ್ಮ ಅವನ ಜೊತೆ ಹಿಂಗ ತಿರುಗಿ ಹಿಂದ ಯಾವ್ದ ಕಾರಣಕ್ಕ ನಮ್ಮ ಮನೆ ಕಾಲಿಡ್ಬೇಡ. ಬರ್ಲಿ ನನ್ನ ಮಗ, ನನ್ನ ಮಗ ಬರೋವರೆಗೂ ನೀನು ಇಲ್ಲೇ ಯಾರ ನೀನು. ನಾನು ಹೋಲ್ ಬಿಡು, ಏನ ಪಾಪ ತಂಗಿದು ಬಾಳೆವು ಸುದ್ದು ಮಾಡ್ತಾಳ ಅಂತ ಸಾವ್ಕಾರ ಮನಿ ಇದು ಎದಕ್ ಬೇಕಿವ್ರಿ ದುರಾಸೆ, ಮುರ್ಕೊಂಡ್ ಬರ್ತಾಳ ಅಂತ ನಾನಂದ್ರ ಗಟ್ಟಿ ಮಾಡ್ಕೊಂಡು ಮದುವೆ ಮಾಡಿ ಬಂದಿರ. ಹ್ಮ್ ಹೌದು, ನೀವು ಅಕ್ಕ ತಂಗಿ ತಾಯಿ ಮಕ್ಕಳು ಊರು ಹಡಿಬಿಟ್ಟರಿ ಇಲ್ಲಿ ನೀವು. ಆ ಏಳೂರು ಹಡಿಬಿಟ್ಟಿರದ್ರಿ ನೀವು. ನೀವು ಇಡೀ ಊರತ್ಮ ಊರ್ ಮಂದಿಗೆನ ಉಡ್ದಾರ ಹಾಕಾರ ನೀವು. ನಾನೇನ ಅನ್ಕೊಂಡಿದ್ನ್ಯಾನ. ಆ ಚಲೋ ಆತ. ತಪ್ಪಾಗೈತ್ರಿ ಅಕ್ಕಾರ, ತಪ್ಪಾಗೈತಿ. ನಮ್ಮ ಮನ್ಯಾಗ ಗೊತ್ತೈತಿ ನಿಮಗೆ ಹೆಂಗೈತಿ ಪರಿಸ್ಥಿತಿ ಅನ್ನೋದು. ಬ್ಯಾಡ, ಒಂದಿಟ್ಟು ಸಮಾಧಾನ ಮಾಡ್ಕೊರಿ. ನಿಮ್ ನಿಮ್ಮ ಸೊಸಿನ ನೀವು ಇಟ್ಕೊರಿ ಮನ್ಯಾಗ, ಅಲ್ಲಿ ಕರ್ಕೊಂಡೋಗಿ ಇಟ್ಕೊಳಕ್ ನನ್ಗೆ ಆಗೋದಿಲ್ರಿ, ನನ್ನ ಸೊಸಿ ಇಟ್ಕೊಳೋದಿಲ್ಲ. ಹ್ಞೂ ಇದು ಮುದಿ ಗೊಡ್ನ ಬಂಜಿನ ತಂದು ನನ್ನ ಮಗನ ತಲೆ ಕಟ್ಟಿ ಮತ್ತೀಗ ಇದನ್ನ ಹೇಳ್ತೀರ ನೀವು? ಹಾ, ಏಟ್ರನಕ್ಕಿಗೆ ಅತ್ತಿ ಅನ್ನೋದು ಹೆದರಿಕೆ ಐತೆ, ಗಂಡನ ಹೆದರಿಕೆ ಐತೆ, ಮನಿ ಬಾಳೆ ಅನ್ನೋದೈತೆ. ಆ ನೀ ಬಂದು ಕರ್ದಿ ಎಲ್ಲ ಬಾಳೆ ಹೂ ಬಕ್ಷಿ ಬಿಟ್ಟು ನೀನ್ ಹಿಂದ ತನ್ನ ತಂಗಿ ಬಾಳೆ ಸುದ್ದ ಮಾಡಕ್ ಹೇಳ. ಏನು ಯಾಕ ನಿನಗ ಅಷ್ಟು ಮಂದಿ ಊರಾಗ ಯಾರು ಇದ್ದಿದ್ದಿಲ್ಲನ? ನಿನ್ನ ಮಗ ಇದ್ದಿದ್ದಿಲ್ಲ ನನ್ನ ಗಂಡ ಮಗನ ಶಂಡ್ರವ? ಈಕಿನ ಯಾಕೆ ಕರ್ಕೊಂಡೋದಿ? ಏನ ಏನ್ರ ಹೇಳ ಬಂದಿಯೇನ ಅಲ್ಲಿ? ಮತ್ತ ಸಣ್ಣ ಮಗಳು ಕೊಟ್ರ ದೊಡ್ಡ ಮಗಳು ಬಂದು ಮನೆ ಚಾಕ್ರಿ ಮಾಡ್ತಾಳಂತಂದು ಏನ ಏನ್ ಹಕ್ಕಿಗತ್ತ? ಯವ್ವ ಅಕ್ಕಾರ, ಏನಂತ ಮಾತಾಡ್ತೀರಿ ಅಕ್ಕಾರ, ಏನ್ ಮಾತಾಡ್ತೀರಿ ಅಂತೀನಿ ನಾನು.
ಯವ್ವ, ನೀ ತಲೆ ಕೆಡ್ಸ್ಕೊಬೇಡ. ನಿನಗೀಗ ಮತ್ತ ಈಗ ಇರೋದನ್ನು ಕಡೆ ಬಸ್ಸು ನಿನಗ ತಪ್ಪಂದ್ರ ಇನ್ನ ಮತ್ತ ನಾಳೆ ಮುಂಜಾನೆಗೆನ ಐತಿ. ಇವ್ರು ಯಾರು ಸರಿ ಇಲ್ಲ ಮೊದ್ಲ. ಇರವ್ವ ನಮ್ಮ ಮನ್ಯಾಗಿದ್ದು ಹೋಗು ಅನ್ನಕ. ಬಾ, ನಿನ್ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ತೀನಿ ಬಾ.
ಹ್ಮ್ ಸಣ್ಣ ಹುಡುಗ ನೋಡಿ ನಿಮ್ಮವ್ವ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಾ, ನೀನು ಹೋಗ್ಬಿಡು ಹಂಗ ಹತ್ಕೊಂಡ. ಆ ಬರಕ್ ಹೋಗ್ಬೇಡ ಮನೆಗೆ, ನನ್ನ ಮಗ ಬರ್ಲಿ. ಇವತ್ತು ನೀನ್ ಹೆಣ ಚಂದ ಮಾಡಿಸ್ಲಿಲ್ಲ ನೋಡ ನೀನು, ನನ್ನ ಹೆಸರು ನಿಂಗವನ ಅಲ್ಲ. ಅಕ್ಕಾರ ಹಂಗೆ ಮಾಡಬೇಡ್ರಿ ಬಿಗ್ತಾರ, ನಿಮ್ಮ ಕಾಲಿಗೆ ಬೀಳ್ತೀನಿ.
ಯವ್ವ ಬಾ, ನಿನಗ ಹೊ- ಬಸ್ಸಿಗೆ ಹೊತ್ತಾಗತ್ತ, ತಡ ಮಾಡಿಕೆ ಬೇಡ ಬಾ.
ಎಲ್ಲ ಬಿಡಾಡಿ ಏಟ್ ಸೊಕ್ಕಿ ಬಂದಿಲ್ಲ ನೀನು? ಹಾ ನಿಗರಾಡ್ತೀಯ ನಿಗರಾಡ, ನಿಮ್ಮ ಹೋಲಿ ಒಳಗ ಬಾ ಐತಿ ನಿನಗ. ಒಡಗಟ್ಟಿಗೆ ಒಡಗಟ್ಟಿಗೆ ಇಲ್ಲಿ ತಲೆ ಹೊಡಿಲಿಲ್ಲ ನೋಡ್ ನೀನು.
ಯವ್ವ ಮಗಳ ಸುಮ್ಮನಿರ ಯವ್ವ, ಇದ ಮನೆಗೆ ಇದ್ದು ಬಾಳೆ ಮಾಡ್ಬೇಕು, ಹಂಗೆ ಸಿಡಿಮಡಿ ಸಿಡಿಮಡಿ ಮಾಡ್ಬೇಡ.
ಇವ ನೀ ತಲೆ ಕೆಡಿಸ್ಬೇಡ, ನಾ ಎಲ್ಲ ತೇಟಿಟ್ಟು ತೆಲುಗು ನನಗೆ ಗೊತ್ತೈತಿ ಹೆಂಗ ಏನು ಅನ್ನೋದು. ನಡಿ ನೀ ನಡಿ, ನೀ ದಟ್ಟನ ಹಾಕಿದ ಹಾರಾಟ ಕೂಗಾಟ ಜಾಸ್ತಿನಾಗತ್ತ ಬಾ.
ಅಲ್ಲಲ್ಲೇ ಮಾತಾಡ್ತೀನಿ ತಡಿಲೇ, ಹೊಡಿಯೋದು ಬಡಿಯೋದು ಮಾಡಿಗಿಡಳು.
ಅಲ್ಬಾ ಬೇವ ಅಲ್ಬಾ, ತಲೆ ಕೆಡಿಸ್ಬೇಡ ಬಾ.
ಏಯ್ ಮತ್ತೆಲ್ಲಿ ಹೊಂಟಿಲೇ? ನಡಿ ಒಳಗ ಮರ್ಯಾದಿಂದ. ನಿಮ್ಮವ್ಗ ಬಸ್ ಸ್ಟ್ಯಾಂಡ್ ಎಲ್ಲ ಐತನ ಗೊತ್ತತಿ, ನಡಿ ಒಳಗ.
ಅದು ಒಂದಿಟ್ಟು ಅಲ್ಲಿ ಬಿಟ್ಟು ಬರ್ತಿದ್ದಲ್ರಿ.
ನಿಮ್ಮವ್ವ ಏನ್ ಸಣ್ಣ ಹುಡುಗಲ್ಲ, ನಡಿ. ಬ್ಯಾಡಾಳ್ ಮಗಳ, ಬೇಡ.
ಯವ್ವ ಒಂದ್ ಕಪ್ ಚಾರ ಕುಡ್ದು ಬಾಬೆ.
ಬೇಡ ಮಗಳ ಬೇಡ, ಯಾ ಚಾನು ಬೇಡ ಏನು ಬೇಡವ. ನೀ ಹೋಗು, ಮನ್ಯಾಗ ಕೆಲಸ ಬಕ್ಷಿ ಏನದಾವ ನೋಡು, ಹೋಗು. ಅಲ್ಲ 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 ಕೆಂಪಿ, ಎಲ್ಲಿ ಹೊಂಟೆವ ಒಳಗ? ಆ
ಅತ್ತೇರ ಒಂದಿಷ್ಟು ಚಾಪ ಕುಡ್ದು ನೀರು ಪಾರ್ ಕುಡ್ದು ಚಾ ಕುಡ್ದು ಕೆಲ್ಸಕ್ಕೆ ನಿಂದಿರ್ತೀನ್ರಿ.
ನನ್ನ ಮಗ ಬರೋವರೆಗೂ ನೀನು ಹಿತ್ಲದಾಗ ಇರ್ಬೇಕು. ದಂದಾಕ್ಯಾಗ ಎರಡು ದಿನದ ಹೊತ್ತಾತ ದಂದಕ್ಕಿ ಬಡ್ದಿಲ್ಲ, ಉಚ್ಚಿ ಸಗಣಿ ಎಲ್ಲ ದಂಧಕ್ಕೆ ಕುಂತಾವು. ಏನು ಅದ್ರಾಗ ಮೇವ್ ಹಾಕಿನಿ, ಅದ್ರಾಗ ಹಾಲು ಕರ್ದಿನಿ, ಅದನ್ನು ಓಟು ದಂದಾಕಿ ಸ್ವಚ್ಛ ಮಾಡಿ ತಿಪ್ಪಿಗೆ ಹೋಗಿ ಉಚ್ಚಿ ಸಗಣಿ ಚೆಲ್ಲಿ ಬಂದು ಎಮ್ಮಿ ಆಕಳ ಎತ್ತು ಹೊಡ್ಕೊಂಡು ಮೇಸಕ್ ಹೋಗು. ಒಳಗ್ ಕಾಲಿಟ್ಟಿ ಮತ್ ನಿನ್ನ ಬಾಯಾಗ ಒಡ್ಗಟ್ಗಿನ ತುರುಕ್ತೀನಿ. ನಡಿ, ಹೊಡ್ಕ ನಡಿ ಅವನ್ನ. ನಿನಗೈತ್ ನಿನಗ, ನಡಿ ದಂಧಕ್ಕೆ ನಡಿ ಮದ್ಲ.
ಅತ್ತೀರ ಭಾಳ ಹೊಟ್ಟಸ್ತೈತ್ರಿ, ಹಂಗ ಮಾಡ್ಬ್ಯಾಡ್ರಿ ಅತ್ತೀರ.
ಗಿಡ್ಡಿನ ಒಯ್ದು ಹೊಟ್ಟಸ್ತತ ಹೊಟ್ಟೆ ನಿನಗ ಮನೆಯನು ಎಲ್ಲ ಬಾಳೆವು ಚಂದಗ ದಾರಿಗೆ ಹತ್ತಾವರೆಗೂ ಕೂಳು ಇಲ್ಲ ನೀರು ಇಲ್ಲ ನಿನಗ. ಮನೆ ಕಾಲಿಟ್ಟಿ ರುಂಡನ ಕಡಿತೀನಿ ನಿಂದ. ನಡಿ ನಡಿಲೇ. ಅವ್ರ ಓದಾಳಂತಂದು ನನಗ ಎದುರೆದುರು ಮಾತಾಡ್ತಾರ. ಹ್ಮ್ ನನಗೇನು ಅವ್ರವ್ಗ ಹೆದರ್ತಿ ಅಂತ ಮಾಡ್ರಿ ನೀವು? ಅವ್ರವ್ಗ ಹೆದರದಲ್ಲ, ಹೊರಗೆ ಹೊರಗೆ ಅದಿನಲ್ಲ ಅಂತ ಸುಮ್ಮನಿದ್ನೇನ. ಮಂದಿ ಇದ ಊರಾಗ ಇರ್ಬೇಕಲ್ಲ, ನಾಲ್ಕು ಮಂದಿ ಶಕಣ ಇಡ್ತಾರಂತಂದ ನಾನು ಮುರ್ಕೊಳಕ್ ಹೊಂಟಾರ ಚಲೋ ಆತ. ಈಕಿ ತಂಗಿ ಬಾಳೆ ಸುದ್ದ ಆಗಬಾರ್ದಂತಂದು ದೇವ್ರಿಗೆ ಹನ್ನೊಂದು ರೂಪಾಯಿ ಮುಡಪಿಟ್ ನೋಡ, ಆದ್ರೆ ಏನೂ ಆಗಲಿಲ್ಲ. ಅಯ್ಯೋ ಇವನು ಅವನು ಮದ್ವಿನ ಮಾಡಿ ಬಂದ್ಲಂತಾಳ. ಸುಳ್ಳ ಕರಿಯನ, ನಾಲ್ಕು ಮಂದಿ ಇಲ್ಲಾರ್ದಂಗ ಮದ್ವೆ ಮಾಡ್ತಾರ. ಮೊದ್ಲು ಈ ವಿಷಯನ ಶಿವಮ್ಮಗೆ ಹೇಳ್ಬೇಕು. ಅದು ಒಂದು ಶಿವಿ ಮಗ ಕೈ ಕತ್ತರಿಸ್ಕೊಂಡು ದವಾಖಾನೆಗೆ ಹೋಗಿ ಬಿದ್ದೈತಿ, ಯಾವ ತಾಯಿ ಮಕ್ಕಳು ಬಂದಿಲ್ಲ ಇಂಥ ಹೊತ್ನ್ಯಾಗನ. ಏನು ಮಾಡೋದು? ಮೊದ್ಲು ಈಕೆಗೈತಿ, ಹಡಿಬಿಟ್ಟಿಗೈತಿ ಈಕೆಗೆ. ನಾನು ಏನ ಹೋಲಿ ಬಿಡು, ನಮ್ಮ ಮನ್ಯಾಗನು ಮಾಡೋರಿಲ್ಲ, ನನಗೆ ಆಗೋದಿಲ್ಲ ಅಂತ ಬಿಟ್ನೆಲ್ಲ, ಜಾಸ್ತಿ ಆತ. ತರ್ತೀನಿ ತರ್ತೀನಿ. ಆಕಿ ಶಿವಮ್ಮ ಕರೆಕ್ಟ್ ಅದ. ಆಕೆ ಆಕೆ ಎರಡು ಮಗಗೆ ಎರಡು ಮದುವೆ ಮಾಡಿ ಮಕ್ಕಳ ಕಂಡ್ಲ ಮೊಮ್ಮಕ್ಕಳನ್ನ. ನಾನು ಈ ಮುದಿ ಗೊಡ್ಡ ಕಟ್ಕೊಂಡು, ಇದು ಗೊಡ್ಡ ಎತ್ತು ಕಟ್ಕೊಂಡು ನಾನು ಬೇಚಡಂಗಾಗೈತಿ. ಮಾಡ್ತೀನಿ ಮಾಡ್ತೀನಿ, ಬರ್ಲೇವ ಇವತ್ತು ನನ್ನ ಮಗ ಬರ್ಲೇವ.
ಹೈ ಹೈ ಸರಿ ಇಲ್ಲಿ ಹಯ್ಯ.
ಇವು ಹಂಗ ಅದಾವು, ನಿಂತಲ್ಲೇ ಹುಚ್ಚು ಹೋಯ್ತವು, ಕುಂತ್ ಕುಂತಲ್ಲೇ ಸಗಣಿ ಹಾಕ್ತಾವ. ಏಟಂತ ಬಳಿಬೇಕು? ಬಡ ಬಡ ಬಳದ್ ಹೋಗ್ತೀನಿ ತೆಗಿಯ, ಹೊಟ್ಟೆಗೆ ಸಂಕಟ ಆಕತೈತಿ. ಪಾಪ ತಿಂದೋಗ್ ತಿಂದೋಗಂದ್ರು, ನಾವ ಏನು ತಿನ್ಲಾರ್ದಾಗ ಹಾಗ ಬಂದೀವಿ. ತಿಂದ ಬರ್ಬೇಕಿತ್ತು. ಸರಿ ಯವ್ವ ತಾಯಿ, ಸರಿ ಇಲ್ಲಿ ಸರಿಯಾ, ಇದೊಂದ್ ಇಟ್ ಸಗಣಿ ಬಡ್ಕೊಂಡು ಹಾಕ್ಯಂತೀನಿ, ಇನ್ನ ಉಚ್ಚಿ ಬಳಿಬೇಕು.
ಹ್ಞೂ ಇಲ್ಲದೇನ ನಾನು ಹೋಗ್ಲಿ ಬಿಡು ಪಾಪ, ಏನ ಮನ್ಯಾಗ ಮಾಡ್ಕೊಂಡದಾಳ ಅಂತ ಬಿಟ್ರ ಹ್ಞೂ ಓಡಿಸ್ತೀನಿ ನಿನ್ನ. ನೀನು ಓಡಿಸಿ ನನ್ನ ಮಗ್ ಇನ್ನೊಂದು ಮದುವೆ ಮಾಡ್ತೀನಿ. ಅಲ್ಲಿವರೆಗೂ ನೀ ನನ್ನ ಮನೆಗೆ ಹಿಂಗ ಚಾಕ್ರಿ ಮಾಡ್ಕೊಂಡ ಬಿದ್ದಿರ್ಬೇಕು. ಆಕೆ ಬಂದ ಮ್ಯಾಗನ ನೀ ನನ್ನ ಮನೆಯಿಂದ ಕಳ್ಸೋದ, ಬಿಡುದಿಲ್ಲ ನಾನು ನಿನ್ನ. ಎಷ್ಟದು ಮಾತಾಡೋದು?
ಅವ್ವ ಯವ್ವ, ಎಂತ ಜ್ಞಾನ ಕಟ್ಟಿಗೆ ಯಪ್ಪ.
ನನಗೆ ಎದುರೆದುರು ಮಾತಾಡ್ತೀಯ ನಿಮ್ಮ ಹೋದ ಅಂತಂದು? ಹಾ ಸಾಯಿ.
ಅತ್ತೀರ, ನಿಮ್ಮ ಕಾಲು ಬೀಳ್ತೀನಿ, ಬ್ಯಾಡ್ರಿ ಅತ್ತೀರ, ಹೊಡಿಬ್ಯಾಡ್ರಿ, ತಪ್ಪಾಗೈತ್ರಿ ನಂದು, ತಪ್ಪಾಗೈತ್ರಿ ಅತ್ತೀರ, ಬ್ಯಾಡ್ರಿ, ಹೊಡಿಬ್ಯಾಡ್ರಿ ಅತ್ತೀರ.
ಹೊಡಿಬಾರ್ದ? ಆ ಹೊಡಿಬಾರ್ದ? ಏನ್ ಮಾಡಕತ್ತೀನಿ ನೀನು? ಎಷ್ಟದು ನಿನ್ನ ಬಾಯಿ? ನಾನು ಹೋಲ್ ಬಿಡು, ಹೋಗ್ಲಿ ಬಿಡು, ಏನು ಮಾತಾಡಬಾರ್ದು, ಹೊರಗೆ ನಿಂತಾಳ ಅವ್ರವ್ನು ಹೋದಾಳ ಅಂತ ಸುಮ್ಮನಿದ್ರ ನೀ ಬಿಡಲ್ಲ ನನ್ನ ಕಾಲ. ನಾನು ಹಿಂದಕ್ಕೆ ಬರ್ತೀನಿ, ಬಿಡಲ್ಲ ನನ್ನ ಕಾಲ.